ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಅಮೆರಿಕಾಗೆ ರಿಟರ್ನ್ ಆಗೋದಿದ್ರು ನೆನ್ನೆ. ಹಾಗಾಗಿ ಲಾಸ್ಟ್ ವೀಕ್ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿರೋದ್ರಿಂದ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಮಹಾ ಅಪರಾಧನ? ಕೆಲವರ ಅಭಿಪ್ರಾಯದಿಂದ ನನಗೆ ಈ ಪ್ರಶ್ನೆ ಮೂಡಿದ್ದುಂಟು. ಅಂಥವ್ರಿಗೆ ನನ್ನ reaction nothing, ignorance is bliss ಅಂತಾರಲ್ಲ, ಸೊ ಸೈಲೆಂಟಾಗಿರೋದೇ ಬೆಟರ್ ಅನಿಸುತ್ತೆ. ತುಂಬ ವರ್ಷದಿಂದ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಆಸೆ ಇತ್ತು. And I am happily introvert ಅಂತಲೇ ಹೇಳ್ಬೋದು. ನನ್ನ ಸಮಾಧಾನಕ್ಕೆ, ನನ್ನ ಟೈಮ್ ಪಾಸ್ಗೆ ನಾನೇನೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೆಗೆಟಿವ್ ಆಗಿ ಮಾತಾಡೋರಿಗೆ ನಾನೇನು ಹೇಳೋದಕ್ಕೆ ಇಷ್ಟಪಡಲ್ಲ, because ಅವ್ರ ತಟ್ಟೆಲಿರೋ ಊಟ ಅವರೇ ಮಾಡಬೇಕಾಗತ್ತೆ. ಈ ಟಾಪಿಕ್ನ ಇಲ್ಲಿಗೆ ಬಿಡ್ತಾ ಇದ್ದೀನಿ. ನಾನು ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ ಪಲಾವ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಒಂದು ಪೀಸ್ ಈರುಳ್ಳಿ, ಹಾಗೆ ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡು ಒಂದು ಸ್ಪೂನ್ ಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಗೆ ತುಪ್ಪನ ಸೇರಿಸ್ಕೊಂಡು ಇದು ಕಾದ ನಂತರ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಏನು ತರಕಾರಿ ಹೆಚ್ಚಿಟ್ಕೊಂಡಿದ್ದೆ, ಕ್ಯಾರೆಟ್, ಬೀನ್ಸ್, ಗೆಡ್ಡೆಕೋಸು ಅದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಫ್ರೋಝನ್ ಬಟಾಣಿ ಕೂಡ ಹಾಕೋತಾ ಇದ್ದೀನಿ. ನನಗೆ ವೆಜ್ ಬಿರಿಯಾನಿಗೆ ಹಾಕೋ ಥರ ಆಲ್ ಸ್ಪೈಸಸ್, ಆನಿಯನ್ ಹಾಗೆ ಟೊಮೆಟೊ ಎಲ್ಲ ಆ್ಯಡ್ ಮಾಡೋದಕ್ಕೆ ಇಷ್ಟ ಇಲ್ಲ. ಗ್ರೀನ್ ಪಲಾವ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಈ ರೀತಿಯೇ ಪ್ರಿಪೇರ್ ಮಾಡ್ಕೊಳ್ಳೋದು ಪಲಾವ್ನ. ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎರಡು ಪಾವು ಅಕ್ಕಿದು ಪಲಾವ್ ಮಾಡ್ತಾ ಇದ್ದೀನಿ, ಹಾಗಾಗಿ ನಾಲ್ಕು ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನು ಕಲ್ಲುಪ್ಪನ್ನ ಹಾಕೋತಾ ಇದ್ದೀನಿ ಇಲ್ಲಿ. ನಂತರ ಎರಡು ಲೋಟ ಅಂದರೆ ಎರಡು ಪಾವ್ ಅಕ್ಕಿ ಏನು ವಾಶ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಕುಕ್ಕರ್ ಲಿಡ್ ಮುಚ್ಚಿ ಇದನ್ನು ಜಸ್ಟ್ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಪಲಾವ್ ರೆಡಿ ಇರುತ್ತೆ. ನಮ್ಮನೇಲಿ usually morning nine to nine thirty A M breakfast ಆಗುತ್ತೆ. ಯಾರೂ ಕೂಡ ತಿಂಡಿ ಹಾರಿದ ನಂತರ ತಿನ್ನೋದಕ್ಕೆ ಇಷ್ಟಪಡಲ್ಲ.
ಯೂಶ್ವಲಿ ಮಾರ್ನಿಂಗ್ ಎಲ್ಲರೂ ಒಟ್ಟಿಗೆನೇ ನಾವು ತಿಂಡಿ ಮಾಡ್ತೀವಿ. ನನ್ನ ನಾದಿನಿ ರೈಸ್ ಐಟಮ್ ಅಷ್ಟಾಗಿ ಇಷ್ಟಪಡಲ್ಲ, ಹಾಗಾಗಿ ಅವಳಿಗೆ ಅಂತ ಮಸಾಲೆ ರೊಟ್ಟಿಗೆ ಹಿಟ್ಟನ್ನ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಅವಳು ಪಲಾವ್ ತಿನ್ನಲ್ಲ ಅಂದರೆ ರೊಟ್ಟಿ ಮಾಡಿಕೊಡೋಣ ಅಂತ. ನನ್ನ ಮಗನಿಗೆ ಪಲಾವ್ ಅಂದರೆ ತುಂಬ ಇಷ್ಟ, ಆದರೆ ಅದ್ರ ಜೊತೆ ಅವನಿಗೆ ಒಂದು ಬೌಲ್ ಕ್ಯಾರೆಟ್ ಸಪ್ರೇಟಾಗಿ ಕೊಡಬೇಕು. ಹಾಗಾಗಿ ನಾನು ಒಂದು ಎರಡು ಕ್ಯಾರೆಟ್ ಹಾಕಿದ್ರೆ ಹಾಗಲ್ಲ, ಒಂದು ಐದಾರು ಕ್ಯಾರೆಟ್ ಆದರೂ ಹಾಕಬೇಕಾಗತ್ತೆ ಪಲಾವ್ ಮಾಡಬೇಕಿದ್ರೆ. ನಾ ಯೂಶ್ವಲಿ ಅಡುಗೆ ಮಾಡಬೇಕಿದ್ರೆ ತುಂಬ ಪಾತ್ರೆಗಳನ್ನ ಯೂಸ್ ಮಾಡೋದಿಲ್ಲ. ಆ್ಯಂಡ್ ಏನೇ ಯುಟೆನ್ಸಿಲ್ಸ್ ಯೂಸ್ ಮಾಡಿದ್ರು ಅವಾಗಿಂದ ಅವಾಗಲೇ ವಾಶ್ ಮಾಡಿ ಇಟ್ಬಿಡ್ತೀನಿ. ತಿಂಡಿ ಅಥವಾ ಊಟ ಆದ ನಂತರ ಯೂಸ್ ಮಾಡಿರೋ ಪ್ಲೇಟ್ಸ್ ಆ್ಯಂಡ್ ಫುಡ್ ಪ್ರಿಪೇರ್ ಮಾಡಿ ಏನು ಇಟ್ಟಿರ್ತೀವಿ ಅಷ್ಟು ಮಾತ್ರ ಪಾತ್ರೆ ಇರುತ್ತೆ. ನಾನು ಅಥವಾ ಅಮ್ಮ ಯಾರು ಫ್ರೀ ಇದ್ದರೆ ಅವರು ಪಾತ್ರೆನ ತೊಳೆದಾಕ್ಕೊಬಿಡ್ತೀವಿ. Because ನಮ್ಮನೇಲಿ ಕೆಲಸದವರು ಅಂತ ಯಾರೂ ಬರೋದಿಲ್ಲ. ನಾನಿಲ್ಲಿ ಟೀ ಪ್ರಿಪೇರ್ ಮಾಡ್ತಾ ಇದ್ದೀನಿ ತಿಂಡಿಯಾಗಿ ಒನ್ ಅವರ್ ಆದಮೇಲೆ. ಕೆಲವರಿಗೆ ತಿಂಡಿ ಜೊತೆನೇ ಕಾಫಿ ಅಥವಾ ಟೀ ತಗೊಳ್ಳೋ ಅಭ್ಯಾಸ ಇರುತ್ತೆ. ಅಂಥವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಆ ಅಭ್ಯಾಸನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಈ ಕಾಫಿ ಟೀಯಲ್ಲಿ ಏನು ಕೆಫೆನ್ ಇರುತ್ತೆ ಅದು ಗ್ಯಾಸ್ಟ್ರಿಕ್ ಆ್ಯಸಿಡ್ನ ಸ್ಟಿಮ್ಯುಲೇಟ್ ಮಾಡುತ್ತೆ ನಮ್ಮ ಬಾಡಿಲಿ. ಸೊ ಅದರಿಂದ ಯಾರಿಗಾದರೂ ಡೈಜೆಸ್ಟಿವ್ ಇಶ್ಯೂಸ್ ಇದ್ದರೆ ಅದು ಇಂಡೈಜೆಷನ್ ಆಗೋದು ಅಥವಾ ಹಾರ್ಟ್ ಬರ್ನ್ ಆಗೋದು ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ನಾವು ತೊಗೊಂಡಿರೋ ಫುಡ್ಡಿಂದ ಏನು ಮಿನರಲ್ಸ್ ಹೋಗ್ಬೋದು ಅಂದರೆ ನ್ಯೂಟ್ರಿಯೆಂಟ್ ಅಬ್ ಅಬ್ಸರ್ಪ್ಷನ್ ಏನಾಗಬೇಕು ಅದು ಕೂಡ ರೆಡ್ಯೂಸ್ ಮಾಡುತ್ತೆ. ಸೊ ನಾನು ಯೂಶ್ವಲಿ ನಮ್ಮ ಮನೆಯವ್ರು ಎಷ್ಟೇ ಬೇಗ ಟೀ ಕೇಳಿದ್ರು ನಾನು ಟೀ ಕೊಡೋದೇ ಒಂದು ಫಾರ್ಟಿ ಮಿನಿಟ್ಸ್ ಆದಮೇಲೆ. ಬಟ್ ಎಷ್ಟೇ ಪ್ರಯತ್ನ ಪಟ್ಟರು ನನಗೂ ಕೂಡ ಈ ಟೀ ಕುಡಿಯೋದನ್ನು ಬಿಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಸ್ಮಾಲ್ ಕಪ್ ಆದರೂ ತಿಂಡಿ ಆದಮೇಲೆ ಟೀ ಬೇಕೇ ಬೇಕು. ನನ್ನ ತಮ್ಮ ಯು ಎಸ್ ಇಂದ ಬರಬೇಕಿದ್ರೆ ಟಾಯ್ಸ್ ತೊಗೊಂಡು ಬಾ ಅಂತ ಹೇಳಿದ್ದೆ. ನಾನು ಟ್ರಾನ್ಸ್ಫಾರ್ಮರ್ ಆ ಥರ ಏನಾದರೂ ತೊಗೊಂಡು ಬಾ ಅಂತ ಹೇಳಿದ್ದೆ. ಬಟ್ ಅವನು ಹೇಗೆ ಅಂತ ಎಲ್ರಿಗೂ ಗೊತ್ತು, ಅದರಲ್ಲೂ ಕೂಡ ಎಜುಕೇಷ್ನಲ್ ಸ್ಟಫ್ನೇ ಹುಡುಕೊಂಡು ತೊಗೊಂಡು ಬಂದಿದ್ದಾನೆ. ಇಲ್ಲಿ ನನ್ನ ಮಗ ಅವನೇನು ಮೈಕ್ರೋಸ್ಕೋಪ್ ಅಂದರೆ ಒರಿಜಿನಲ್ ಅಲ್ಲ, ಇದು ಕೂಡ ಟಾಯ್ ಟೈಪನೇ. ಸೊ ಅವ್ನ ಮೈಕ್ರೋಸ್ಕೋಪ್ ಅಂದ್ರೇನು, ಅದನ್ನು ಹೇಗೆ ಯೂಸ್ ಮಾಡ್ತಾರೆ, ಅದನ್ನೆಲ್ಲ ಅವ್ರ ಹತ್ರನ ಕೇಳಿ ತಿಳ್ಕೊತಾ ಇದ್ದಾನೆ. ಆ್ಯಂಡ್ ಕೆಲವೊಂದು ಒಂದಷ್ಟು ಸ್ಲೈಡ್ಸ್ನ ಕೊಟ್ಟಿದ್ದಾರೆ, ಅದನ್ನು ನೋಡಿ ಏನು ಕಾಣಿಸ್ತಿದೆ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದ. ಒಂದು ರೀತಿ ಒಳ್ಳೇದೇನೆ.
ಎಲ್ಲ.
ಓ ಚಿನ್ನಿ, farmers land ಇದೆ ಅಂತ ಹೇಳ್ತೀಯಾ?
Yeah, maybe it will get it close closer. It's too far away.
No, if you get too close, it's gonna, it's not, it's too blurry that way. You can change the uh
ಕೂತ್ಕೊಳ್ಳೋ, ಕೂತ್ಕೊಳ್ಳೋ. ಹ್ಞೂ, ಕರೆಕ್ಟಾಗಿ ಹೇಳಿ, ಕರೆಕ್ಟಾಗಿ ಹೇಳಿದೆ ನೀನು. It looks like forest.
Forest, okay.
ಅಲ್ಲ ಬಾಬು, ಫಾರೆಸ್ಟ್ ಥರ ಇದೆಯಲ್ಲ ಅಲ್ಲಿ.
ಒಂದು ಫಾರ್ಮರ್ಸ್ ಲ್ಯಾಂಡ್ ಅಂತ.
ಹೌದಾ? ಕರೆಕ್ಟ್ ಪಾಪು, ಕರೆಕ್ಟಾಗಿ ಹೇಳಿದ್ಯಾ.
ಓಕೆ, ಸ್ಲೈಡ್ ಚೇಂಜ್ ಮಾಡೋಣ ಈಗ. ನನ್ನ ನಾದಿನಿ ಮಕ್ಕಳನ್ನದು ತುಂಬ ಚೆನ್ನಾಗಿ ಆಟ ಆಡಿಸ್ತಾಳೆ. ಲಾಸ್ಟ್ ವೀಕ್ ಅವ್ರ ಜೊತೆ ಟ್ರಿಪ್ ಹೋಗಿ ಬಂದಾಗಿಂತ ವಿದ್ವತ್ ಅಂತೂ ತುಂಬಾ ಕ್ಲೋಸ್ ಆಗಿದ್ದಾನೆ. ಆ್ಯಂಡ್ ಯಾವಾಗಲೂ ಅತ್ತೆ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಕೇಳ್ತಾನೆ. ಆ್ಯಂಡ್ ಅವ್ರು ರಿಟರ್ನ್ you ಎಸ್ಗೆ ಹೋಗ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ನನ್ನ ಕ್ಲಾತ್ಸ್ನೆಲ್ಲ ಪ್ಯಾಕ್ ಮಾಡಿಕೊಡು, ನಾನು ಅವ್ರ ಜೊತೆ ಹೋಗ್ತೀನಿ ಅಂತ. ಅಮೆರಿಕನ್ ಇರ್ಬೋದು, ಆದರೆ ರಿಲೇಷನ್ಶಿಪ್ನ ತುಂಬಾ ವ್ಯಾಲ್ಯೂ ಮಾಡ್ತಾಳೆ. ಕೆಲವ್ರು ಇರ್ತಾರೆ ಓವರ್ the relationship ಮನೆಗೆ ತುಂಬ ಪ್ರಿಯಾರಿಟಿ ಕೊಡುವಂಥವ್ರು. ನಿಜ ನೋಡಿ ಕಲ್ತ್ಕೊಳ್ಳೋದು ತುಂಬಾ ಇದೆ ಅನಿಸುತ್ತೆ. ಮಧ್ಯಾಹ್ನ ಅಡುಗೆಗೆ ಮಸೊಪ್ಪು ಮತ್ತು ಮುದ್ದೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆದರೆ ಟೊಮೆಟೊಸ್ ಖಾಲಿ ಆಗಿತ್ತು. ಬಟ್ ನಮ್ಮ ಬ್ಯಾಕ್ ಯಾರ್ಡಲ್ಲಿ ಚೆರಿ ಟೊಮೆಟೊಸ್ ಗಿಡಗಳಿವೆ. ಸೊ ನಾನಲ್ಲಿ ಹಣ್ಣಾಗಿರೋ ಎಲ್ಲ ಟೊಮೆಟೊಸ್ನ ಬಿಡಿಸ್ಕೊತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಕರಿಬೇವು ಬೇಕಲ್ಲ, ಸೊ ಕರಿಬೇವು ಸೊಪ್ಪನ್ನ ಕೂಡ ಕಿತ್ಕೋತಾ ಇದ್ದೀನಿ. ಈ ಗಿಡದಲ್ಲಂತೂ ಕರಿಬೇವು ಸೊಪ್ಪು ಇರೋದಕ್ಕೆ ಬಿಡೋದಿಲ್ಲ ಅಂತೀವಿ ನಾನು ಮತ್ತು ನಮ್ಮಮ್ಮ. ನಾನಿಲ್ಲಿ ಮೊಸಪ್ಪು ಮಾಡೋದಕ್ಕೆ ತೊಗರಿಬೇಳೆನ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ಯೂಶ್ವಲಿ ಮೊಸಪ್ಪನ್ನ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಸೊಪ್ಪುಗಳನ್ನ ಯೂಸ್ ಮಾಡಿ ಮಾಡ್ತೀವಿ ಅಲ್ವಾ. ನಾನಿವತ್ತು ಪಾಲಕು, ಮೆಂತ್ಯ ಹಾಗೆ ಚಕ್ಕೋತ ಸೊಪ್ಪು ಜೊತೆ ಸ್ವಲ್ಪ ಉಳ್ಬಸಲೆ ಮತ್ತು ಬಸಳೆ ಸೊಪ್ಪನ್ನು ಹಾಕಿಬಿಟ್ಟು ಮೊಸಪ್ಪನ್ನ ಮಾಡ್ಕೋತಾ ಇದ್ದೀನಿ. ಪಾಲಕ್ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಅದ್ರ ಜೊತೆ ಚಕೋತ ಹಾಕಿ ಮಾಡೋ ಈ ಕಾಂಬಿನೇಷನ್ ಮೊಸಪ್ಪು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. ಕೆಲವರು ಮಸೊಪ್ಪು ಮಾಡಬೇಕಾದ್ರೆ ಅದನ್ನು ಮಸಿಯೋದು ಬಿಟ್ಬಿಟ್ಟು ಮಿಕ್ಸಿಗೆ ಹಾಕಿ ಫುಲ್ಲು ಪ್ಯೂರಿ ಮಾಡ್ತಾರೆ. ಆ ರೀತಿ ಮಾಡಬೇಡಿ. ನೀವು ಮಿಕ್ಸಿನೇ ಯೂಸ್ ಮಾಡಬೇಕು ಅನ್ನೋದಿದ್ರೆ ಪಲ್ಸ್ ಬಟನ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿ ಸಾಕು. ತುಂಬ ನುಣ್ಣಗಾದರೆ ಮಸೊಪ್ಪು ಚೆನ್ನಾಗಿರೋದಿಲ್ಲ ಆ್ಯಕ್ಚುಲಿ.
ಸೊಪ್ಪನ್ನೆಲ್ಲ ಹಚ್ಚಿ ಏನು ಬೇಳೆ ವಾಶ್ ಮಾಡಿ ಇಟ್ಕೊಂಡಿದ್ದೆ ಕುಕ್ಕರಲ್ಲಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊಸ್ನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ತ್ರೀ ಟು ಫೋರ್ ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಊಟಕ್ಕೆ ಸೈಡ್ಗೆ ಅಂತ ಹೇಳಿಬಿಟ್ಟು ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಇದನ್ನು ನಾನು ಸಿಂಪಲ್ ವೇನಲ್ಲೇ ಮಾಡ್ಕೋತೀನಿ. ಈ ರೀತಿ ಬೆಂಡೆಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಜಸ್ಟ್ ಸ್ವಲ್ಪ ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಕಾಯಿ ತುರಿ ಅಥವಾ ಬೇರೆ ಏನೂ ಆ್ಯಡ್ ಮಾಡೋದಕ್ಕೆ ಹೋಗಲ್ಲ. ಕಿಚನ್ ತುಂಬಾ ಚಿಕ್ಕದಾಗಿದೆ, ಹಾಗಾಗಿ ನಾನು ಏನೇ ಪ್ರಿಪೇರ್ ಮಾಡಿದ್ರೂ ಆವಾಗಲೇ ತಕ್ಷಣ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸೊ ಇದೇ ನಮ್ಮ ಅಮ್ಮಗೂ ನನಗೂ ಕ್ಲ್ಯಾಶಸ್ ಆಗ್ತಾ ಇರುತ್ತೆ ಯಾವಾಗಲೂ, because ಅವ್ರು ಬಂದರು ಅಂದರೆ ಎಲ್ಲ ಪಾತ್ರೆ ಹಂಡಿಡ್ತಾರೆ. ಸೊ ನಾನು ಏನಾದರೂ ಕಿಚನಲ್ಲಿದ್ದೀನಿ ಅಂದರೆ ಅವರು ಬರೋದಕ್ಕೆ ಹೋಗಲ್ಲ ಮೋಸ್ಟ್ ಆಫ್ the time. ಹಾಗೆ ನಾನಿಲ್ಲಿ ಸ್ವಲ್ಪ ಸೌತೆಕಾಯಿ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಸೌತೆಕಾಯಿನೆಲ್ಲ ಸಣ್ಣದಾಗಿ ಹಚ್ಚಿಟ್ಕೊತಾ ಇದ್ದೀನಿ. ಇದನ್ನು ಕೂಡ ನಾನು ಸಿಂಪಲ್ ಮೆಥಡಲ್ಲೇ ಮಾಡ್ಕೋತೀನಿ. ಹಚ್ಚಿಟ್ಕೊಂಡಿರೋ ಸೌತೆಕಾಯಿಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು, ನೀವು ಖಾರಕ್ಕೆ ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಆದರೆ ನಾನು ಮೋಸ್ಟ್ ಆಫ್ the time ಪೆಪ್ಪರ್ನ use ಮಾಡ್ತೀನಿ ಇದಕ್ಕೆ. ಕುಕ್ಕರ್ ಪ್ರೆಷರ್ ಬಿಟ್ಟಾಗಿದೆ. ಸೊ ಇದರಲ್ಲಿರೋ ನೀರನ್ನ ಸಪ್ರೇಟ್ ಮಾಡಿಕೊಂಡು ಇದನ್ನು ಮಸ್ಕೋಬೇಕಾಗತ್ತೆ ಈಗ.
ಇದಕ್ಕೆ ಸ್ವಲ್ಪ ಮಸಾಲೆ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಏನಿಲ್ಲ, ಸಾಂಬಾರ್ ಪೌಡ್ರ್ ಏನಿರುತ್ತೆ ಅದ್ರ ಜೊತೆ ಧನ್ಯಾ ಪುಡಿ ಸ್ವಲ್ಪ ಜಾಸ್ತಿ ಇರುತ್ತೆ. ಯೂಶ್ವಲಿ ನಮ್ಮ side sambar powder, rasam powder ಹಾಗೆ ಈ ಮಸಾಲೆ ಪೌಡ್ರು ಸಪ್ರೇಟ್ ಇರುತ್ತೆ. ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡು ಈ ರೀತಿ ಮಸ್ಕೋತೀನಿ ನಾನು. ನಾನು ಯಾವುದೇ ಕಾರಣಕ್ಕೂ ಮಸೊಪ್ಪು ಮಾಡಬೇಕಿದ್ರೆ ಮಿಕ್ಸಿ ಜಾರ್ಗೆ ಮಾತ್ರ ಹಾಕೋದಿಲ್ಲ. ಅದು ಕಂಪ್ಲೀಟ್ ಟೇಸ್ಟೇ ಒಂಥರ ಚೇಂಜ್ ಆಗುತ್ತೆ ಅನಿಸುತ್ತೆ. Because ನಾನು ಬೇರೆಯವ್ರು ಮಾಡಿರೋದು ಟೇಸ್ಟ್ ನೋಡಿದ್ದೀನಿ, ಸ್ಪಿನಾಚ್ ಸೂಪ್ ಥರ ಇರುತ್ತೆ ಅದು. ಇಲ್ಲಿ ರುಚಿಗೆ ನಾನು ಉಪ್ಪನ್ನ ಕಲ್ಲುಪ್ಪು ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ಚೆರಿ ಟೊಮೆಟೊಸು ಉಳ್ಬಸಲೆ ಸೊಪ್ಪು ಯೂಸ್ ಮಾಡಿರೋದ್ರಿಂದ ಹುಣಸೆ ಹುಳಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಏನು ನೀರು ಸಪ್ರೇಟ್ ಮಾಡಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಂಡೆ. ಇಲ್ಲಿ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಮಸೊಪ್ಪು ರೆಡಿ ಆಗುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಜಸ್ಟ್ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು, ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಹಿಂಗೆ ಬಂದು ಆಪ್ಷನಲ್, ಕೆಲವ್ರಿಗೆ ಹಿಂಗೆ ಸ್ಮೆಲ್ಲೇ ಆಗಲ್ಲ, ಅಂಥವ್ರು ಬೇಕಿದ್ರೆ ಹಿಂಗೆ ಯೂಸ್ ಮಾಡೋದನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಒಂದು ಕುದಿ ಕುದಿಸ್ಕೊಬಿಟ್ರೆ ಸೂಪರ್ ಆಗಿರೋ ಮಸೊಪ್ಪು ರೆಡಿ ಇರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮುದ್ದೆ. ಉಪ್ಪು ಸ್ವಲ್ಪ ಕಡಿಮೆ ಇದೆ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನನ್ನ ನಾದ್ನಿ ಆ್ಯಕ್ಚುಲಿ ಮುದ್ದೆ ಊಟ ಮಾಡೋದಿಲ್ಲ. ಅವಳು ಯೂಶ್ವಲಿ ಆಫ್ಟರ್ನೂನ್ ಊಟನೇ ಮಾಡೋದಿಲ್ಲ. ಅವಳು ಜಸ್ಟ್ ಟೂ ಟೈಮ್ಸ್ ಅಷ್ಟೇ, morning breakfast and night dinner ಅಷ್ಟೇ ಮಾಡೋದು. ಆಫ್ಟರ್ನೂನ್ ಜ್ಯೂಸ್ ಅಥವಾ ಫ್ರೂಟ್ಸ್ ಏನಾದರೂ ತಗೋತಾಳೆ. ಹಾಗಾಗಿ ನಾನಿಲ್ಲಿ ವಾಟರ್ಮೆಲನ್ನ ಹಚ್ಕೊಡ್ತಾ ಇದ್ದೀನಿ ಅವಳಿಗೆ.
ಏನು ಡ್ರಾ ಮಾಡ್ತಿದ್ಯಾ ಚಿನ್ನಿ? ವಿದ್ವತ್,
ಹ್ಯಾಂಡ್ ಗ್ಲೌಸ್.
ಹ್ಯಾಂಡ್ ಗ್ಲೌಸ್ ಅದ್ರ ಮೇಲೆ ಏನೋ ಬರ್ದಿದ್ಯಾ?
ಅದ್ರ ಮೇಲೆ ಡಾರ್ಕ್ ಆಗಿರ್ಬೇಕಂತ ಮಾರ್ಕರ್ ತರ.
ಮಿಕ್ಕಿ ಅಂತ ಬರ್ದಿದ್ಯಾ? ಮಿಕ್ಕಿ ಅಂತ.
ಯಾಕಂದ್ರೆ ಇದು ತುಂಬಾ ಚಿಕ್ಕದು.
ಬಾ, ಮುದ್ದೆ ಊಟ ಮಾಡು ಬಾ.
ಇಲ್ಲಿದೆ. ಹ್ಮ್
ನೀನೇ ಮಾಡ್ತೀಯಾ?
ಹ್ಮ್
ನೀನೇ ಊಟ ಮಾಡ್ತೀಯಾ, ತಿನ್ನಿಸ್ಬೇಕಾ? ಏಯ್ ಟಾಮ್ ಅಂಡ್ ಜೆರಿ. <laughs> ಓಕೆ, ತಿನ್ನಿಸ್ತೀನಿ ಬಾ. ಕುತ್ಕೊಮ್ಮ, ತಿನ್ನಮ್ಮ.
ನಾನು ಹನುಮಾನ್ ತರ ಪೋಸ್ ಮಾಡ್ಬೇಕು.
ಹೆಂಗಿದೆ?
ಚೆನ್ನಾಗಿದೆ. ಮೊಸೊಪ್ಪು ಸೂಪರ್ವಾಗಿದೆ. ವಿದ್ವತ್ ತಿನ್ಬೇಕು ಮುದ್ದೆ ಜೊತೆ. ಮುದ್ದೆ ಜೊತೆ ತಿನ್ನು, ಸಖತ್ತಾಗಿರತ್ತೆ ನೋಡು.
ಹ್ಞೂ, ಪ್ಲೇನ್.
ಹ್ಞೂ ಮುದ್ದೆ ತಿಂದರೆ ಇನ್ನೂ ಬರುತ್ತೆ ಹನುಮಾನ್ ಫೇಸ್,
ನಾನು ಹನುಮಾನ್
ಎಸ್, ಯಾರು ಹನುಮಾನ್?
ಇನ್ನೂ ಹನುಮಾನ್ ಫೇಸ್ ಬರುತ್ತೆ.
ನಾನು ಹನುಮಾನ್ ಮಾಡ್ತೀನಿ.
ಮುದ್ದೆ ತಿನ್ನು.
ಬ್ರೂಸ್ಲಿ ಯಾರು? ಮತ್ತೆ
ನಾನು ಎರಡು ನಾನು
ಮೋಗ್ಲಿ ಯಾರು?
ಅಪ್ಪ
ಸಾಯಿ, ಕೃಷ್ಣ, ವಿದ್ವತ್,
ನಾನೇ ನಾನೇ ಎಲ್ಲದೂ ನಾನೇ.
ಪ್ಲೇನು. ನುಂಗು, ಮುದ್ದೆ ನಗಿಬಾರ್ದು.
ಗುಳುಮ್ಮ ಅಂತಿದ್ದೆ ನೀನು ಬೇಬಿ ಇದ್ದಾಗ. ವಿದ್ವತ್
ಎಸ್,
ಓಹೋ.
ನುಂಗಿಲ್ಲ,
ನುಂಗ್ಬೇಕು, ನುಂಗು.
ನುಂಗ್ದೆ.
ಗುಡ್ ಬಾಯ್.
ದೊಡ್ಡ ಪೀಸ್ ನುಂಗ್ದೆ, ದೊಡ್ಡ ದೊಡ್ಡ ಪೀಸ್ ನಂಗಿದ್ದು.
ಹೌದಮ್ಮ. ಹ್ಞೂ, ಅದಿಟ್ಟಿಲ್ಲ. ಓ, ಅದು ಟಚ್ ಆಗೋಯ್ತು ಚಿನ್ನಿ, ಸುಮ್ಮನೆ ಟಚ್ ಆಯ್ತು ಅಷ್ಟೇ. ನನ್ನ ಮಗನಲ್ಲಿ ಒಂದು ಅಡ್ಮೈರ್ ಮಾಡುವಂಥ ವಿಷಯ ಅಂದರೆ ಮುದ್ದೆ ಊಟ ಇರ್ಬೋದು, ರಾಗಿ ರೊಟ್ಟಿ ಇದೆಲ್ಲ ತುಂಬ ಚೆನ್ನಾಗಿ ತಿಂತಾನೆ ಅವನು. ಹೇಳಬೇಕಂದ್ರೆ ಹೋಮ್ ಫುಡ್ಡಿಗೆ ಅಡಿಕ್ಟ್ ಆಗ್ತಾ ಇದ್ದಾನೆ. ನೀವು ಹೊರಗಡೆ ಏನೇ ಚಾಟ್ಸ್ ತಿಂತೀನಿ ಅಂತ ಹೋದರೂ ಅವ್ನು ಮಾತ್ರ ಬೇಕು ಅನ್ನಲ್ಲ. ಅವನ ಎದುರುಗಡೆ ನೀವು ಏನು ಬೇಕಾದರೂ ತಿನ್ನಿ, ಅವನು ಬೇಕು ಅಂತ ಒಂದು ಮಾತು ಕೂಡ ಕೇಳೋದಿಲ್ಲ. ಬಟ್ ಊಟ ಮಾಡೋದಕ್ಕೆ ಮಾತ್ರ ತುಂಬಾ ಟೈಮ್ ತಗೋತಾನೆ. ಈ ಬೇಸಿಗೆಯಲ್ಲಿ ನೀವು ಎಷ್ಟೇ ನೀರು ಕುಡೀರಿ, ದಾಹ ಮಾತ್ರ ತೀರಲ್ಲ. ಸೊ ನಾನು ಊಟ ಆದಮೇಲೆ ಡೈಲಿ ಮಸಾಲೆ ಮಜ್ಜಿಗೆ ಮಾಡ್ತೀನಿ. ಇವತ್ತು ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ.
ನಾವಿಲ್ಲಿ ಟೈಮ್ ಪಾಸ್ಗೆ ಅಂತ ಆಟ ಆಡ್ತಾ ಇದ್ದೀವಿ. ನನ್ನ ತಮ್ಮ, ತಮ್ಮನ ವೈಫ್ ಹಾಗೆ ಅಣ್ಣನ ಮಗಳ ಜೊತೆ ನಾನು ಕೂತ್ಕೊಂಡಿದ್ದೀನಿ ಪೇರಾಗಿ. ಜೋಡಿ ಜೋಡಿಯಾಗಿ ಆಟ ಆಡ್ತಾ ಇದ್ದೀವಿ. ಏನು ಆಟ ಅಂತ ಗೆಸ್ ಮಾಡ್ತೀರಾ? ಇದು ಪಗಡೆ ಆಟ ಅಂತೂ ಖಂಡಿತ ಅಲ್ಲ. ಇದಕ್ಕೆ ದಾಯದಾಟ ಅಂತಾರೆ. ಇದು ಮಿನಿಮಮ್ ಅಂದರೂ ಒನ್ ಅವರ್ ಟೈಮ್ ತಗೊಳುತ್ತೆ
ಹೌದು,
ಇನ್ನೂ ಒಂದು ಹಾಕಿಲ್ಲ ಆಕ್ಚುಲಿ.
ಫಿನಿಶ್ ಆಗೋದಕ್ಕೆ.
ಬರ್ತಾ ಇದೆ.
ಓ,
ಮಾಮ, ಯಾರು ವಿನ್ ಆಗ್ಬೋದು ಮಾಮ? ಇದು ನಮ್ದು, ಇದು ವಿನಯ್.
ಆಕ್ಚುಲಿ ಅವಾಗ್ಲಿಂದ ಫಸ್ಟ್ ಇವಾಗಲೇ ಹಾಕಿದ್ದು ವಿನಯ್.
ಹೌದು.
ಓ,
ಗಣೇಶ್ದು ಲಕ್ ನಂದು.
ಲಕ್,
ಲಕ್.
ನಾನು ಬರ್ತಿದ್ದಂಗೆ
ಗಣೇಶನ ಮಹಿಮೆ.
One.
Oh my God,
ನೋಡು, ನಾನು ಬರ್ತಿದ್ದಂಗೆ Vinay is in full form.
Wow!
<laughs>
Oh! Oh! Look at that! I captured it. Okay, that was really lucky.
ಮಾಮು ನಿಧಾನಕ್ಕೆ ಕರಿಬೋದಿತ್ತು.
Straight, I, I've been playing for like, I don't know how many times.
you are unlucky for us.
Ganesh is so up.
See, I came and his fate changed.
Wow.
Chandana.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. Thank you for watching this video.